ಅದೇ ರೀತಿ ಜಿಲ್ಲೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ CEO Rahul ಶಿಂದೆರವರೇ, AC ಪ್ರಭಾವತಿರವರೇ, ಅಡಿಷನಲ್ SP ಬಸರ್ಗಿರವರೇ ಹಾಗೂ ಇಲ್ಲಿ ಉಪಸ್ಥಿತಿರುವಂತಹ ಈ 9 ದಿನದ ಐತಿಹಾಸಿಕ ಲಕ್ಷ್ಮೀ ದೇವಿ ಜಾತ್ರಾ ಮಹೋತ್ಸವದಲ್ಲಿ ಈ ಒಂದು ಪೂರ್ವಭಾವಿ ಸಭೆಗೆ ತಾವೆಲ್ಲರೂ ಆಗಮಿಸಿದಿರಿ. ತಮ್ಮೆಲ್ಲರಿಗೂ ನಮಸ್ಕಾರಗಳು ಹೇಳ್ತಾ, ಈಗಾಗಲೇ ನಾವು 23 ಜೂನ್ 2025ರಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ನಾವು ಬೆಳಗಾವಿ ಹೆಡ್ ಕ್ವಾರ್ಟರ್ ಅಲ್ಲಿ ನಡೆಸಿದ್ವಿ. ಅದು ಬರೇ ಅಧಿಕಾರಿಗಳ ಸಭೆಯನ್ನು ನಡೆಸಿದ್ವಿ. ಅದಾದ ನಂತರ ಮಾನ್ಯ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನಾವು ಗೋಕಾಕ್ ನಗರದಲ್ಲೇ ಎಲ್ಲರ ಜೊತೆ ಒಂದು ಸಭೆ ಮಾಡಿ ಪೂರ್ವಭಾವಿ ಎಲ್ಲ ಸಿದ್ಧತೆಗಳ ಬಗ್ಗೆ ಚರ್ಚೆ ಮಾಡಬೇಕಂತ ಹೇಳಿ ನಮಗೆ ನಿರ್ದೇಶನ ಕೊಟ್ಟಿದ ನಂತರ ಈ ಒಂದು ಸಭೆಯನ್ನು ನಾವು ಆಯೋಜನೆ ಮಾಡಿಕೊಂಡಿದ್ದೇವೆ. ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ಇಲ್ಲಿ ಮಟ್ಟ ನಾವು ಏನೇನು ಸಿದ್ಧತೆಗಳನ್ನು ಮಾಡ್ಕೊಂಡಿದ್ವಿ ಅದರ ಬಗ್ಗೆ ಸಂಕ್ಷಿಪ್ತವಾಗಿ ಒಂದು 5 ನಿಮಿಷದಲ್ಲಿ ಎಲ್ಲ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಾದ ನಂತರ ಕೆಲವೇ ಕ್ಷಣಗಳಲ್ಲಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಬರ್ಲಿಕ್ಕಿದ್ದಾರೆ. ಅವ್ರು ಬಂದ ನಂತರ ಅವ್ರಿಗೂ ಈ ಎಲ್ಲ ಪಾಯಿಂಟ್ಸ್ ನಾನು ಮತ್ತೆ ಶಾಸಕರವರಿಗೆ ಬ್ರೀಫ್ ಮಾಡ್ತೀನಿ. ಮೊದಲನೇದಾಗಿ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಾಗೆ ಅಡಿಷನಲ್ SP ಅವರು ಬಸರ್ಗಿ ಅವರು ಇದ್ದಾರೆ. ನಾನು ಮತ್ತೆ ನನ್ನ SP ರವರು ಕೂತ್ಕೊಂಡು ಎಲ್ಲ ಪಾರ್ಕಿಂಗ್ ಲಾಟ್ಸ್ ಎಲ್ಲೆಲ್ಲಿ ಆಗ್ಬೇಕಂತ ಹೇಳಿ ನಿರ್ಧಾರ ಮಾಡಿದ್ವಿ. ಹಿಂದಿನ ವರ್ಷ, ಹಿಂದಿನ ಸತಿ ಯಾವಾಗ ಈ ಜಾತ್ರೆ ಆಯಿತು ಆವಾಗ ಸ್ವಲ್ಪ ಪಾರ್ಕಿಂಗ್ ತೊಂದರೆ ಹಾಗೂ ಟ್ರಾಫಿಕ್ ತೊಂದರೆಗಳು ಭಕ್ತಾದಿಗಳು ಎದುರಿಸಿದ್ದಾರೆ ಅಂತ ನಮ್ಮ ಗಮನಕ್ಕೆ ಆ ಮಾಧ್ಯಮದ ಸುದ್ದಿಗಳಲ್ಲಿ ನಮಗೆ ಗೊತ್ತಾಯಿತು. ಆ ನಿಟ್ಟಿನಲ್ಲಿ ಈ ಸತಿ ಒಟ್ಟು 9 ಕಡೆ ಪಾರ್ಕಿಂಗ್ ಲಾಟ್ಸ್ ನಾವು ಡೆಸಿಗ್ನೇಟ್ ಮಾಡಿದ್ದೀವಿ. ಒಂದು 2 ಪಾರ್ಕಿಂಗ್ ಲಾಟ್ಸ್ ಕದಬಗಟ್ಟಿ ಕಡೆ, ಮತ್ತೆ ಯರಗಟ್ಟಿ ಕಡೆ APMC, ಮತ್ತೆ ಇನ್ನೊಂದು ಕಡೆ 2 ಲಾಟ್ಸ್, ಲೋನ್ಸೂರ್ ನಾಕದ ಹತ್ರ 2, ಗೋಕಾಕ್ ಫಾಲ್ಸ್ ಹತ್ರ 2 ಪಾರ್ಕಿಂಗ್ ಲಾಟ್ಸ್, ಮತ್ತೆ ಮಯೂರ್ ಸ್ಕೂಲ್ ಹತ್ರ ಒಂದು ಪಾರ್ಕಿಂಗ್ ಲಾಟ್ ನಾವು ಡೆಸಿಗ್ನೇಟ್ ಮಾಡಿದ್ದೀವಿ. ಈ ಸತಿ ಈ ಮಹೋತ್ಸವದ ಅಧ್ಯಕ್ಷರು ಮಾನ್ಯ ಶಾಸಕರಿಗೆ ತಹಶೀಲ್ದಾರ್ ಅವರ ಮುಖಾಂತರ ನಾವು ಏನು ಬೇಡ್ಕೊಂಡಿದ್ದೀವಿ ಅಂದ್ರೆ, ಉಚಿತವಾಗಿ ಟ್ರಾಫಿಕ್ ಪ್ರಾಬ್ಲಮ್ ಆಗದಂತೆ ಬಸ್ ಸೇವೆಗಳನ್ನು ಭಕ್ತಾದಿಗಳಿಗೆ ನಾವು ಕಲ್ಪಿಸಬೇಕಂತ ಹೇಳಿದ್ವಿ. ಆ ನಿಟ್ಟಿನಲ್ಲಿ ತಹಶೀಲ್ದಾರ್ ಅವರಿಗೆ ನಾವು ಡೈರೆಕ್ಷನ್ ಕೊಟ್ಟಿದ್ದೀವಿ. KSRTC ಅವರ ಜೊತೆ ಬಸ್ ಸರ್ವಿಸ್ ನೀವು ಶಟಲ್ ಸರ್ವಿಸ್ ಆಯೋಜನೆ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ. ಅದರ ಬಗ್ಗೆ ನೀವು ಕ್ರಮ ವಹಿಸಬೇಕು. ಆವಾಗ ಏನಾಗುತ್ತೆ, ಯಾರು ಭಕ್ತಾದಿಗಳು ಬರ್ತಾರೆ ಅವರ ಪಾರ್ಕಿಂಗ್ ಲಾಟ್ ಅಲ್ಲಿ ಪಾರ್ಕಿಂಗ್ ಮಾಡಿಕೊಂಡು ಈ ಉಚಿತ ಬಸ್ ಸೇವೆ ಮುಖಾಂತರ ಅವರು ರಥಬೀದಿಗೆ ಇರ್ಬೋದು ಮತ್ತೆ ದೇವಸ್ಥಾನಕ್ಕೆ ಇರ್ಬೋದು ಬರಲಿಕ್ಕೆ ಸಾಧ್ಯವಾಗುತ್ತೆ. ಇದಲ್ಲದೆ ಪೊಲೀಸ್ ಬಂದೋಬಸ್ತ್ಗೆ ಸಂಬಂಧಪಟ್ಟಾಗಿ ಒಟ್ಟು 1500 ಜನ ಪೊಲೀಸ್ ಸಿಬ್ಬಂದಿಗಳನ್ನು ಇಲ್ಲಿ ಈಗ ನೇಮಕಾತಿ ಮಾಡಲಾಗಿದೆ. ಅದಲ್ಲದೆ 4 KSRP ಮತ್ತೆ 5 DR ಮತ್ತೆ 50 ಜನ ಕ್ವಿಕ್ ಆಕ್ಷನ್ ಟೀಮ್ ಅಂತ ಹೇಳಿ ಪೊಲೀಸ್ ಇಲಾಖೆಯ ವತಿಯಿಂದ ಇಲ್ಲಿ ಅವರು ನಿಯೋಜನೆ ಮಾಡಿದ್ದಾರೆ. ಇದಲ್ಲದೆ 300 ಜನ ಹೋಮ್ ಗಾರ್ಡ್ಸ್, ಒಟ್ಟು ಸೇರಿ 2500 ಜನ ಪೊಲೀಸ್ ಸಿಬ್ಬಂದಿಗಳು ಈ ಒಂದು ಅದ್ಧೂರಿ ಜಾತ್ರಾ ಮಹೋತ್ಸವದಲ್ಲಿ ಲಾ ಅಂಡ್ ಆರ್ಡರ್ ಕಾಪಾಡಲಿಕ್ಕೆ ಅವರು ಶ್ರಮಿಸ್ತಾರೆ. ಇದಲ್ಲದೆ ಅಂಬಿಗೇರ್ ಗಲ್ಲಿನಲ್ಲಿ ಸ್ಪೆಷಲ್ ಬ್ಯಾರಿಕೇಡಿಂಗ್ ಮಾಡಬೇಕಂತ ಹೇಳಿ ನಾವು ತಹಶೀಲ್ದಾರ್ ಅವರಿಗೆ ಹಾಗೂ ನಮ್ಮ ಪೊಲೀಸ್ ಇಲಾಖೆಗೆ ನಾವು ಹೇಳಿದ್ವಿ. ನಮ್ಮ SP ರವರು ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ. ಬ್ಯಾರಿಕೇಡ್, ಟೆಂಪರರಿ ಬ್ಯಾರಿಕೇಡ್ ನಮ್ಮ ಬ್ಯಾರೆಲ್ ಅಲ್ಲಿ ಸ್ವಲ್ಪ ಮರಳು ಹಾಕಿ ಹಗ್ಗ ಕಟ್ಟಿಬಿಟ್ಟು ಲಾಂಗ್ ಬ್ಯಾರಿಕೇಡ್ ಮಾಡಬೇಕಂತ ಹೇಳಿದ್ದಾರೆ. ಆ ರೀತಿಯ ಕೆಲಸ ತಹಶೀಲ್ದಾರ್ ಅವರು ಮಾಡಿದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಆಗ್ಲಿಲ್ಲ ಅಂದ್ರೆ ಇನ್ನೊಂದು 2-3 ದಿವಸದ ಒಳಗಡೆ ಅಂಬಿಗೇರ್ ಗಲ್ಲಿನಲ್ಲಿ ಸ್ಪೆಷಲಿ ನೀವು ಬ್ಯಾರಿಕೇಡಿಂಗ್ ಮಾಡ್ಕೋಬೇಕು. ಅದಲ್ಲದೆ ಕಾರ್ಪೊರೇಷನ್ ವತಿ, ನಮ್ಮ ಸಾರಿ ಮುನ್ಸಿಪಾಲಿಟಿಯಿಂದ ಹಾಗೂ ಹೆಸ್ಕಾಂ ವತಿಯಿಂದ ಟ್ರೀ ಕಟಿಂಗ್ ಎಕ್ಸರ್ಸೈಸ್ ಆಗ್ತದೆ. ಯಾವುದೇ ರೀತಿಯ ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ ಆಗದಂತೆ ನಾವು ಮುನ್ನೆಚ್ಚರಿಕೆ ವಹಿಸಬೇಕು. ಅದಕ್ಕೆ ಕಟ್ಟುನಿಟ್ಟಾಗಿ ಕ್ರಮವನ್ನು ವಹಿಸಿ. ಜೊತೆಯಲ್ಲಿ ಈ ಸತಿ ನಮ್ಮ ಟೆಂಪಲ್ ಕಮಿಟಿ ಮುಖಾಂತರ ಹಾಗೂ ಆಡಳಿತ ಮುಖಾಂತರ ಪಬ್ಲಿಕ್ ಟಾಯ್ಲೆಟ್ಸ್ ಹಾಗೂ ನೀರಿನ ವ್ಯವಸ್ಥೆ 4, 5ನೇ ತಾರೀಕು ಯಾವಾಗ ರಥೋತ್ಸವ ಇರುತ್ತೆ, ಸರಿಸುಮಾರು 10 ಲಕ್ಷ 12 ಲಕ್ಷ ಜನ ಭಕ್ತಾದಿಗಳು ಇಲ್ಲಿ ಆಗಮಿಸ್ತಾರೆ. ಆವಾಗ ಕುಡಿಲಿಕ್ಕೆ ನೀರು, ಶೌಚಾಲಯ ವ್ಯವಸ್ಥೆ ಆಗ್ಬೇಕಂತ ಹೇಳಿ ನಾವು ಮೊನ್ನೆ ಮೀಟಿಂಗ್ ಮಾಡುವಾಗ ಸರ್ ನಾವು ತಹಶೀಲ್ದಾರ್ ಅವರಿಗೆ ಹೇಳಿದ್ದೀವಿ. ಅದರಂತೆ ಎಸ್ಪೆಷಲಿ ರಥಬೀದಿನಲ್ಲಿ ಹಾಗೂ ಅದರ ಬೈಲೇನ್ಗಳಲ್ಲಿ ನೀವು ನೀರಿನ ಟ್ಯಾಪ್ಗಳನ್ನು ಅಳವಡಿಸ್ಕೊಂಡಿದ್ದೀರಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮ್ಮ ಫೋಟೋಸ್ ನಮಗೆ ಸಿಕ್ಕಿದೆ. ಸೊ ಕುಡಿಲಿಕ್ಕೆ ನೀರು ಹಾಗೂ ಶೌಚಾಲಯ ವ್ಯವಸ್ಥೆ ಬಹಳ ಮುಖ್ಯವಾಗಿರುವಂತಹ ಒಂದು ನಮ್ಮ ಅಂಶ. ಅದರ ಮೇಲೆ ಈ ಸತಿ ಬಹಳ ಕಾಳಜಿಯನ್ನು ಜಿಲ್ಲಾಡಳಿತ ಹಾಗೂ ತಾಲೂಕಾಡಳಿತ ಹಾಗೂ ಟೆಂಪಲ್ ಕಮಿಟಿಯಿಂದ ವಹಿಸಿದ್ದಾರೆ. ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಾಗಿ ಸರಿಸುಮಾರು 4 ಆಂಬ್ಯುಲೆನ್ಸಸ್ ಹಾಗೂ 15 ಟೀಮ್ಗಳನ್ನು ಇಲ್ಲಿ ನಿಯೋಜನೆ ಮಾಡಲಾಗಿದೆ. ದ್ಯಾಮವ್ವ ಗುಡಿ ಹತ್ರ ಒಂದು, ಮತ್ತೆ ಕೋಳಿಕೋಟೆ ಸರ್ಕಲ್ ಹತ್ರ ಒಂದು ಆಂಬ್ಯುಲೆನ್ಸ್ ಹಾಗೂ ಮೇನ್ ಗುಡಿ ಹತ್ರ 2 ಆಂಬ್ಯುಲೆನ್ಸಸ್ ಇಲ್ಲೇ ಸ್ಟೇಷನ್ ಮಾಡಿ DH ಅವರಿಗೆ ಈ ರೀತಿಯ ಡೈರೆಕ್ಷನ್ಸ್ ನಾವು ಮುಂದೆ ಕೊಟ್ಟಿದ್ದೀವಿ. ಅಗ್ನಿಶಾಮಕ ದಳ ಹಾಗೂ ಸ್ಟೇಟ್ ಡಿಸಾಸ್ಟರ್ ರಿಲೀಫ್ ಫೋರ್ಸ್ ಏನಿದೆ, SDRF teams ನಾವು ಅಂಬಿಗೇರ್ ಗಲ್ಲಿ ಹತ್ರ, ಅದೇ ರೀತಿ 4 ಫೈರ್ ಇಂಜಿನ್ಸ್, 2 ಲಕ್ಷ್ಮೀ ದೇವಿ ದೇವಸ್ಥಾನ ಹತ್ರ, ಒಂದು ಅಂಬಿಗೇರ್ ಗಲ್ಲಿ ಹತ್ರ ನಾವು ಇಲ್ಲಿ ಡೆಪ್ಯೂಟ್ ಮಾಡಿದ್ದೀವಿ. ಫೈರ್ ರಿಲೇಟೆಡ್ ಆಕ್ಸಿಡೆಂಟ್ಸ್ ಆಗದಂತೆ ತಹಶೀಲ್ದಾರ್ ಅವರು ಕಟ್ಟುನಿಟ್ಟಾಗಿ ಕ್ರಮವನ್ನು ವಹಿಸಬೇಕು. KSRTC ಮುಖಾಂತರ ಬಸ್ ಸರ್ವಿಸ್ ಹಾಗೂ ಮಿನಿ ಬಸ್ ಸೇವೆ ಕಲ್ಪಿಸಲಿಕ್ಕೆ ಆಗುತ್ತೆ ಆಗಲ್ಲ ಅಂತ ಹೇಳಿ ಮೊನ್ನೆ ನಾವು ಚರ್ಚೆ ಮಾಡಿದ್ವಿ. ಮಿನಿ ಬಸ್ಸಸ್ ಇರಲ್ಲ ಅಂತ ನಾವು ಹೇಳಿದ್ವಿ. So normal buses, additional buses ಧಾರವಾಡದಿಂದ ಇರ್ಬೋದು, ಬೆಳಗಾವಿಯಿಂದ ಇರ್ಬೋದು, ಗದಗಿಂದ ಇರ್ಬೋದು, ಯಾರಿಗೆ.
Sir, hello. ಹಾಂ, ಎಲ್ಲರಿಗೂ ನಮಸ್ಕಾರ. ಪ್ರತಿ 10 ವರ್ಷಕ್ಕೆ ಒಂದ್ಸಾರಿ ಒಂದು ಜಾತ್ರೆ. ಈ ಜಾತ್ರೆಯನ್ನ ಜಾತ್ರಾ ಕಮಿಟಿ ಮತ್ತು ತಾಲೂಕು ಆಡಳಿತ ಮತ್ತು ಸಾರ್ವಜನಿಕರು ಸೇರಿ ಇದನ್ನ ಯಶಸ್ವಿ ಮಾಡಬೇಕಾಗಿದೆ. ಅದರ 9 ದಿನಗಳವರೆಗೆ ವ್ಯವಸ್ಥಿತವಾಗಿ ಜರುಗಬೇಕು ಮತ್ತು ಶಾಂತಿಯುತವಾಗಿ ಈ ಜಾತ್ರೆ ಮುಕ್ತಾಯವಾಗಬೇಕಂತ ಸರ್ಕಾರ, ಜಿಲ್ಲಾಡಳಿತದ ಆಶಯ ಇದೆ. ಈಗಾಗಲೇ ಒಂದು ತಿಂಗಳಿಂದ ಪೊಲೀಸರು, ತಾಲೂಕು ಆಡಳಿತವರು ಸಾಕಷ್ಟು ಕ್ರಮವನ್ನು ವಹಿಸಿದ್ದಾರೆ. ಅದೆಲ್ಲ ಬಹುಶಃ DC ಅವರು ತಮಗೆಲ್ಲ ಬ್ರೀಫ್ ಮಾಡಿದ್ದಾರೆ. ಸೊ ಇನ್ನೇನು 2 ದಿವಸದಿಂದ ನಂತರ ಪ್ರಾರಂಭ ಆಗ್ತಾ ಇದೆ. ಶಾಸಕರಿರ್ಬೋದು, ನಾವಿರ್ಬೋದು, ಎಲ್ಲ ಚುನಾಯಿತ ಪ್ರತಿನಿಧಿಗಳು ಜವಾಬ್ದಾರಿ ಇದನ್ನ ಸಹಕಾರ ಮಾಡಬೇಕು, ಯಶಸ್ವಿ ಮಾಡಬೇಕು ಅಂತ. ಸೊ ಏನಾದ್ರು ಸಮಸ್ಯೆ ಇದ್ರೆ ಮತ್ತೆ ಹೇಳಿದ್ರೆ ಅದನ್ನ ಸಂಬಂಧಪಟ್ಟವರಿಗೆ ಸರಿಪಡಿಸುವಂತ ಪ್ರಯತ್ನವನ್ನು ಮಾಡ್ತೀವಿ.
ಇನ್ನೊಂದು ಕೇಬಲ್ ಐತಿ.
ನಾವು ಕೂಡ 2-3 ವರ್ಷದಿಂದ ನಾವು ಕೂಡ ಎಲ್ಲ ಕಡೆ ನೋಡ್ತಾ ಇದ್ದೀವಿ, ಭಾಗವಹಿಸ್ತಾ ಇದ್ದೀವಿ. ಏನಾದ್ರು ಸಲಹೆ ಸೂಚನೆ ಕೊಡುವಂತ ಪ್ರಯತ್ನ ನಾವು ಕೂಡ ಮಾಡ್ತಾ ಇದ್ದೀವಿ. ಸೊ ಎಲ್ಲರಿಗೂ ಈ ಸಂದರ್ಭದಲ್ಲಿ ವಿನಂತಿ ಅಂದ್ರೆ ಇದು ಶಾಂತಿಯಿಂದ ಜರುಗಬೇಕು ಅಷ್ಟೇ ನಮ್ಮ ಕಳಕಳಿ ಮೊದಲೇ. ಈಗಾಗಲೇ DC ಅವರು ನಮ್ಮ ಜಿಲ್ಲಾಡಳಿತವಾಗಿ ಎಲ್ಲ ತಮಗೆ ನಮ್ಮ ಸಲಹೆಗಳಿರ್ಬೋದು, ತಮ್ಮ ನಾವೇನು ಮಾಡಿದ್ವಿ ಒಂದು ತಿಂಗಳಿಂದ ಇವತ್ತು ಜಿಲ್ಲಾಡಳಿತ ಕೂಡ ನಿಮಗೆ ಬ್ರೀಫ್ ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ. ಸೊ ಮತ್ತೇನಿದ್ರು ಪದೇ ಪದೇ ಸಂಬಂಧಪಟ್ಟವ್ರಿಗೆ ಹೇಳಿ ಅದನ್ನ ಪರಿಹಾರ ಮಾಡೋದು. ನಾವು ಇಲ್ಲೇ ಇರ್ತೀವಿ. DC ಅವರು, ಪೊಲೀಸ್ ಅಧಿಕಾರಿ ಕೂಡ ಇಲ್ಲೇ. ಸೊ ಅವರು ಜಾತ್ರಾ ಮುಗಿಯುವವರೆಗೆ ಇಲ್ಲೇ ಇರ್ತಾರೆ. ಸೊ ಅವ್ರಿಗೆಲ್ಲ ಸಹಕಾರ ಕೊಟ್ಟಿದ್ದ ವಿಶೇಷ ಮಾಡೋಂತ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನಮಸ್ಕಾರ.